ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೇವರಾದ ಪ್ರಾತಸ್ಮರಣೆ ನಡೆದಾಡುವ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಆರೂಢರ ಒಂದು ಶ್ರೀ ಸಿದ್ಧಾರೂಢ ಭಾರತಿಯಾಗಿರ್ತಕ್ಕಂಥ ಸಿದ್ಧನಾಗಿರ್ತಕ್ಕಂಥ ವ್ಯಕ್ತಿ ಸಿದ್ಧಾರೂಢ ಭಾರತಿಯಾಗಿರ್ತಕ್ಕಂಥ ನಾಮವನ್ನು ಹೇಗೆ ಪಡೆದರು ಗುರುವಿನ ಮುಖಾಂತರ ಅಂತ ನೋಡೋಣ. ಅದಕ್ಕೂ ಮೊದಲು ನಿಮ್ಮ ಸ್ಪಿರಿಚುವಾಲಿಟಿ ನಾಲೆಜ್ ಎಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ಶ್ರೀ ಸಿದ್ಧಾರೂಢರು ಸಿದ್ಧಾರೂಢ ಭಾರತಿ ಎಂಬ ನಾಮವನ್ನು ಹೇಗೆ ಪಡೆದರು? ಸಿದ್ಧನು ಸುರಪುರದ ಆಸ್ಥಾನ ಪಂಡಿತನಾದ ಶ್ರೀ ಸುಬ್ಬಯ್ಯ ಶಾಸ್ತ್ರಿಗನ ತನ್ನ ಪರಮ ಪಾಂಡಿತ್ಯದಿಂದ ಸೋಲಿಸಿ ಓಡಿಸಿದನು. ಆದ್ದರಿಂದ ಸಿದ್ಧನ ಗುರುಗಳಾದ ಗಜದಂಡ ಮಹಾಸ್ವಾಮಿಗಳಿಗೆ ಆನಂದವೋ ಆಶ್ಚರ್ಯವೋ ಆಯಿತು. ಸಿದ್ಧನು ತಮ್ಮ ನಿಜವಾದ ಶಿಷ್ಯನೆಂದು ಒಪ್ಪಿಕೊಂಡನು. ಅವನನ್ನು ಹರಿಸಿದರು. ಸಿದ್ಧನ ಪಾಂಡಿತ್ಯಕ್ಕೆ ಮೆಚ್ಚಿದರು. ಅವನು ನಿಜವಾಗಿ ಶಿಷ್ಯನಾಗಲು ಅರ್ಹನಾಗಿದ್ದಕ್ಕೆ ಅವನಿಗೆ ಮತ್ತಷ್ಟು ಜ್ಞಾನೋಪದೇಶ ಮಾಡಿ ಅವನಿಗೆ ನಿಜವಾಗಿ ಸಂತೋಷಪಡಿಸಬೇಕೆಂದು ಗಜದಂಡ ಗುರುಗಳಿಗೆ ಅನಿಸಿತ್ತು. ಅದರ ದ್ಯೋತಕವಾಗಿ ಸಿದ್ಧನಿಗೆ ಶ್ರೀ ಸಿದ್ಧಾರೂಢ ಭಾರತಿ ಎಂದು ಹೊಸ ಹೆಸರನ್ನು ಇಟ್ಟು ಕರೆದರು ಮತ್ತು ಅವನಿಗೆ ಕೆಲವೊಂದು ಉಪದೇಶಗಳನ್ನು ನೀಡಿದರು. ಏನೆಂದರೆ, ಈ ಜಗತ್ತಿನಲ್ಲಿ ಜನರು ತಮ್ಮ ಪವಿತ್ರವಾದ ಜನ್ಮದ ಅರಿವನ್ನು ಮರೆತಿದ್ದಾರೆ. ನಿಜವಾಗಿ ಮಾನವ ಜನ್ಮಕ್ಕೆ ಬಂದ ಮೇಲೆ ಏನು ಮಾಡಬೇಕೆಂಬುದೇ ಮರೆತು ಬಿಡುತ್ತಾರೆ ಜನರು. ವ್ಯರ್ಥವಾಗಿ ಮಾನವ ಜನ್ಮವನ್ನು ಹಾಳು ಮಾಡುತ್ತಿದ್ದಾರೆ, ಧರ್ಮವನ್ನು ಮರೆಯುತ್ತಿದ್ದಾರೆ, ಅಧರ್ಮದಿಂದ ಮಾಡಬಾರದ ಕಾರ್ಯವನ್ನು ಮಾಡುತ್ತಿದ್ದಾರೆ, ಪರರಿಗೆ ನಿಂದೆಯನ್ನು ಮಾಡುತ್ತಿದ್ದಾರೆ, ಹಿಂಸೆಗಳನ್ನು ಎಸಗುತ್ತಿದ್ದಾರೆ. ಅವರು ನರಕದಲ್ಲಿ ಬಿದ್ದು ದುಃಖಿಗಳಾಗಿದ್ದಾರೆ. ಅವರಿಗೆ ದಿವ್ಯಜ್ಞಾನವನ್ನು ಅರಿವಿ ಜ್ಞಾನವಂತರನ್ನಾಗಿ ಮಾಡು, ನಿತ್ಯ ಸುಖಿಗಳನ್ನಾಗಿ ಮಾಡು. ಹೀಗೆ ಮಾಡಬೇಕಾದರೆ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸು. ಅಲ್ಲಿ ಜನರು ಗುಂಪು ಗುಂಪಾಗಿ ಬಂದಿರುತ್ತಾರೆ, ಅವರಿಗೆ ತತ್ವದ ಉಪದೇಶವನ್ನು ಮಾಡು. ಇದರಿಂದ ನಿನಗೆ ಕಲ್ಯಾಣವಾಗುವುದು, ಸಮಾಜ ಸುಧಾರಿಸುವುದು, ಭಕ್ತಿಯು ಬೆಳೆಯುವುದು, ನಿನ್ನ ಕೀರ್ತಿ ದಶದಿಕ್ಕುಗಳಲ್ಲಿ ಹರಡುವುದು. ಅದಕ್ಕಾಗಿ ಸುರಪುರದ ಶ್ರೀ ಅರಮಗೊಂಡ ಮಲ್ಲಿಕಾರ್ಜುನ ದೇವರು ಆ ಒಂದು ನಿನಗೆ ಆಯುಷ್ಯ ಆರೋಗ್ಯವನ್ನು ಕೊಡಲಿ, ದೀರ್ಘ ಆಯುಷ್ಯವನ್ನು ಕರುಣಿಸಲಿ ಎಂದು ಗಜದಂಡ ಗುರುಗಳ ಆಶೀರ್ವಾದ ಮಾಡ್ತಾರೆ. ಲೋಕ ಕಲ್ಯಾಣಕ್ಕಾಗಿ ನೀನು ಹೊರಟಾಗ ನಿನಗೆ ಸುಖ ದುಃಖಗಳು ಬರುವವು, ಹೊಗಳಿಕೆಗಳು ತೆಗಳಿಕೆಗಳು ಬರುತ್ತವೆ, ಅವನ್ನು ಸಮನಾಗಿ ತಗೊಂಡೋಗು. ಅವುಗಳ ಎಲ್ಲವನ್ನು ಸಮಭಾವವನ್ನು ಭಾವಿಸಿಕೊಂಡು ಸಮಾನವಾಗಿ ತೆಗೆದುಕೊಂಡು ಹೋಗಬೇಕು. ಸುಖ ಬಂದರೆ ಹಿಗ್ಗಬಾರದು, ದುಃಖ ಬಂದರೆ ಕುಗ್ಗಬಾರದು. ಶ್ರೀ ಗಜದಂಡ ಗುರುಗಳು ಸಿದ್ಧನಿಗೆ ಆಶೀರ್ವದಿಸಿದರು. ಅವನಿಗೆ ವಿಧಿಪೂರ್ವಕವಾಗಿ ಸಕಲ ಶಾಸ್ತ್ರೋಕ್ತವಾಗಿ ಶ್ರೀ ಸಿದ್ಧಾರೂಢ ಭಾರತಿ ಎಂದು ಹೆಸರಿಟ್ಟರು. ಶಾಸ್ತ್ರದ ಪ್ರಕಾರ ಹೆಸರನ್ನು ಇಡಬೇಕು ನೋಡು, ಹಾಗೆ ಶ್ರೀ ಸಿದ್ಧಾರೂಢ ಭಾರತಿ ಎಂದು ಹೆಸರನ್ನಿಟ್ಟರು.
ಸಿದ್ಧನು ಈಗ ಶ್ರೀ ಸಿದ್ಧಾರೂಢನಾದ. ಸಿದ್ಧಾರೂಢನೆಂಬ ನಾಮದಿಂದ ಇನ್ನು ಮೇಲೆ ಸಿದ್ಧನಿಗೆ ಕರೆಯೋಣ ಎಂದರು. ಸಿದ್ಧಾರೂಢರು ಸದ್ಗುರುವು ದೊರೆತನೋ. ಸಿದ್ಧಾರೂಢರು ಹೇಳ್ತಾರ ಒಂದ ಹಾಡನ್ನು. ಸದ್ಗುರುವು ದೊರೆತನೋ, ಸದ್ಗುರುವಿನ ಉಪದೇಶ ದೊರೆಯಿತು, ಅದರಿಂದ ನಾನು ಧನ್ಯನಾದೆ, ನಾನು ಧನ್ಯನಾದೆ ಎಂದು ಹಾಡುತ್ತಾ ಹೋಗುತ್ತಾರೆ. ಗುರುವಿನ ಆಶೀರ್ವಾದದಿಂದ ಪರಬ್ರಹ್ಮನಾದ ಜ್ಞಾನವನ್ನು ಪಡೆದೆನು, ಪರಬ್ರಹ್ಮ ಜ್ಞಾನವನ್ನು ಪಡೆದನು, ತ್ರಿಕಾಲ ತ್ರಿಕರ್ಣನಾಗಿ ನಾನು ಪರಿಶುದ್ಧನಾದೆನು. ಗುರುವಿನ ಉಪದೇಶದಿಂದ ನಾನು ಮೃತ್ಯುಂಜಯನಾದೆನು, ಈಗ ನಾನು ನಾನೇ ಎಂಬ ಭಾವ ಉಂಟಾಯಿತು ಎಂದು ಮುಂತಾಗಿ ತನ್ನ ಗುರುವಾದ ಶ್ರೀ ಗಜದಂಡ ಗುರುಗಳನ್ನು ಕೊಂಡಾಡಿದರು. ಅವರ ಪಾದ ಕಮಲಗಳಿಗೆ ಅಂತಃಕರಣದಿಂದ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಗುರುವಿನ ಆಜ್ಞೆಯನ್ನು ಪಡೆದು ಸುರಪುರದಿಂದ ಮುಂದೆ ಹೊರಟನು. ದೇಶ ಸಂಚಾರ ಮಾಡುತ್ತಾ ಜ್ಞಾನದ ಉಪದೇಶವನ್ನು ಮಾಡಬೇಕೆಂದ ಗುರುವಿನ ಆಶೀರ್ವಾದ ಆಗಿತ್ತು. ಹಾಗೆ ಮಾಡುತ್ತಾ ಮುಂದೆ ಹೊರಡುತ್ತಾರೆ. ಸಿದ್ಧನು ಸಿದ್ಧಾರೂಢ ನಾಮ ತರುವಾಯ ಗುರುಗಳ ಹೇಳಿಕೆಯಂತೆ ಆಶೀರ್ವಾದ ಪಡೆದು ದೇಶ ಕ್ಷೇತ್ರಗಳನ್ನು ಸಂಚರಿಸುತ್ತಾ ರಾಜ ಮಹಾರಾಜರನ್ನು ಸಂದರ್ಶಿಸುತ್ತಾ ಅವರಿಗೆಲ್ಲ ಜ್ಞಾನದ ಉಪದೇಶಗಳನ್ನು ಮಾಡುತ್ತಾ ಹೊರಟರು. ಹಂಪಿ ಕ್ಷೇತ್ರ, ಹೇಮಕೂಟ ವರಿಷ್ಠ ಒಂದು ವಶಿಷ್ಠ ಆಶ್ರಮ, ಗಂಧಮಾದನ ಮಾತುಂಗ ಆಶ್ರಮ, ಪಂಪಾ ಸರೋವರ, ವಾಲಿ ಭಂಡಾರ ಜನಾರ್ದನ ಕ್ಷೇತ್ರ, ಉಡುಪಿ ಕ್ಷೇತ್ರ, ಧರ್ಮಸ್ಥಳ, ಗೋಕರ್ಣ, ನಾಗತೀರ್ಥ, ಉಳವಿ, ಪಂಡರಪುರ, ದ್ವಾರಕೆ, ಕಾಶ್ಮೀರ, ಪಂಜಾಬ ಮುಂತಾದ ಸ್ಥಳಗಳನ್ನು ಸಂದರ್ಶಿಸಿ ಅಲ್ಲಲ್ಲಿ ಜ್ಞಾನದ ಉಪದೇಶವನ್ನು ಮಾಡುತ್ತಾ ಸಂಚಾರ ಮುಂದುವರಿಸಿದರು. ಉಡುಪಿಗೆ ಹೋಗಿ ಶ್ರೀಕೃಷ್ಣನ ದರ್ಶನವನ್ನು ಪಡೆದರು. ಧರ್ಮಸ್ಥಳಕ್ಕೆ ಹೋಗಿ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದರು. ಗೋಕರ್ಣಕ್ಕೆ ಹೋಗಿ ಕೋಟಿ ತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ಮಹಾಬಲೇಶ್ವರನ ದರ್ಶನ ಪಡೆದರು. ನಂತರ ಹೊರಡುವಷ್ಟರಲ್ಲಿ ಒಬ್ಬ ಜಟಾಧಾರಿ ಸಾಧು ದಾರಿಯಲ್ಲಿ ಭೇಟಿಯಾದನು. ಅವನನ್ನು ಕರೆದುಕೊಂಡು ಗೋಕರ್ಣ ಸಮುದ್ರದ ದಂಡೆಗೆ ಬಂದರು. ಅವನು ಸಮುದ್ರ ದಂಡೆಯಲ್ಲೇ ಶೀತವಾಗುವುದು ಎಂದು ಅದಕ್ಕೆ ಸಿದ್ಧಾರೂಢರು ದಾರಿಯಲ್ಲಿ ಬಿದ್ದ ಒಂದು ಚಾಪೆಯ ತುಂಡನ್ನು ಅವನಿಗೆ ಹೊಚ್ಚಿದರು. ಸಮುದ್ರ ದಂಡೆಗೆ ಕೆಲವು ಕಪ್ಪೆ ಚಿಪ್ಪುಗಳು ಬಿದ್ದಿದ್ದವು. ಅವುಗಳನ್ನು ಒಂದು ಸರವನ್ನಾಗಿ ಮಾಡಿ ಸಾಧುವಿನ ಕೊರಳಿಗೆ ಹಾಕಿದನು. ಅವನ ಎಡಗೈಯಲ್ಲಿ ಒಂದು ಒಡಕ ಗಡಿಗೆಯನ್ನು ತುಂಡನ್ನು ಕೊಟ್ಟರು. ಭಜನೆ ಮಾಡುತ್ತಾ ಹೊರಟರು. ಈ ಸಮಯದಲ್ಲಿ ಒಂದು ಓರ್ವ ಕಡೆಯಿಂದ ತಪ್ಪಡೆಯನ್ನು ತೆಗೆದುಕೊಂಡು ಸಾಧುವಿಗೆ ಕೊಟ್ಟರು. ಅವನು ಒಲ್ಲೆಂದನು. ಅದನ್ನು ಇಳಿಸಿಕೊಂಡು ಪುನಃ ತಪ್ಪಡೆಯವನಿಗೆ ಕೊಟ್ಟು ನೀನೇ ಈ ತಪ್ಪಡೆಯ ತಾಳದಂತೆ ಕುಣಿಯಲು ಹೇಳಿದರು. ಅದರಂತೆ ಸಾಧುವು ತಾಳಕ್ಕೆ ತಕ್ಕಂತೆ ಕುಣಿಯಹತ್ತಿದನು. ಹೀಗೆ ಸಿದ್ಧಾರೂಢರು ತಪ್ಪಡೆ ಬಾರಿಸುವವನನ್ನು ಮತ್ತು ಸಾಧುವು ಈ ಮೂವರು ಪ್ರತಿಯೊಂದನ್ನು ಅಂಗಡಿಗೆ ಹೋಗಿ ಕುಣಿಯುವ ಆಟ ಮಾಡಿ ತೋರಿಸಿದರು. ಇದರಿಂದ ಅಂಗಡಿಕಾರರು ಸಾಧುವಿನ ಕುಣಿತ, ತಪ್ಪಡೆಯವನ ತಾಳ ಹಾಗೂ ಸಿದ್ಧಾರೂಢರ ಮಾರ್ಗದರ್ಶನದಲ್ಲಿ ನಡೆದ ಕುಣಿತದ ಆಟಕ್ಕೆ ಮನಸೋತು ಸಾಕಷ್ಟು ದುಡ್ಡು ಕೊಡಹತ್ತಿದರು. ಇದರಿಂದ ಮೂವರಿಗೂ ಸಾಕಷ್ಟು ಹಣ ಕೂಡಿ ಬಂದಿತು.
ನಂತರ ಜ್ಞಾನೇಶ್ವರಿ ಮೂಲ. ನಂತರ ಮೂವರು ಕೂಡಿಕೊಂಡು ಗೋಕರ್ಣದ ಮಹಾಬಳೇಶ್ವರನ ಗುಡಿಯಲ್ಲಿ ಪ್ರವೇಶ ಮಾಡಿದರು. ಆ ಗುಡಿಯಲ್ಲಿ ಓರ್ವ ಸಾಧು ಶ್ರೋತೃಗಳಿಗೆಲ್ಲ ಜ್ಞಾನೇಶ್ವರಿಯನ್ನು ಹೇಳುತ್ತಿದ್ದರು. ಇದನ್ನು ಮೂವರು ನೋಡಿದರು. ಅಷ್ಟರಲ್ಲಿ ಸಿದ್ಧಾರೂಢ ಜ್ಞಾನೇಶ್ವರಿಯನ್ನು ಹೇಳುವ ಸಾಧುವಿಗೆ, ಎಲೆ ಸಾಧುವೇ, ನೀನು ದಿನಾಲೂ ಇಲ್ಲಿ ಜ್ಞಾನೇಶ್ವರಿಯನ್ನು ಹೇಳುತ್ತಿರುವಿರಿ. ಆದರೆ ಇಂದು ನಿನಗೆ ಊರ್ಧ್ವ ಮೂಲ ಎಂಬ ಶ್ಲೋಕದ ಅರ್ಥವನ್ನು ಹೇಳುವೆನು, ಅದಕ್ಕೆ ಸಮ್ಮತಿಸಬೇಕು ಎಂದರು. ಅದಕ್ಕೆ ಆ ಸಾಧು ಮತ್ತು ಅಲ್ಲಿ ನೆರೆದ ಶ್ರೋತೃಗಳು ಸಮ್ಮತಿಸಿದರು. ಶ್ರೀ ಸಿದ್ಧಾರೂಢರು ಊರ್ಧ್ವ ಮೂಲದ ಬಗ್ಗೆ ಹೇಳುತ್ತಿದ್ದರು. ಅದನ್ನು ಕೇಳಿ ಎಲ್ಲರೂ ದಂಗು ಬಡಿದಂತೆ ಕುಳಿತುಬಿಟ್ಟರು. ಮೈಯಲ್ಲಿ ಪರಿವೇ ಇಲ್ಲದಂತೆ ಕೇಳುತ್ತಿದ್ದರು. ಇವರು ಹೇಳುವುದು ಮುಗೀತು. ದಿನಾಲೂ ಜ್ಞಾನೇಶ್ವರಿ ಮುಗಿದ ಕೂಡಲೇ ಆರತಿ ತಾಟಿಯಲ್ಲಿ ಹಣ ಕೂಡುತ್ತಿತ್ತು. ಆದರೆ ಶ್ರೀ ಸಿದ್ಧಾರೂಢರು ಊರ್ಧ್ವ ಮೂಲದ ಬಗ್ಗೆ ಹೇಳಿದ ಕೂಡಲೇ ಆರತಿ ತಟ್ಟಿನಲ್ಲಿ ಹಣವು ದಿನಾಲೂ ಕೂಡುತ್ತಿದ್ದ ಹಣ ನಾಲ್ಕಾರು ಪಟ್ಟು ಹೆಚ್ಚು ಕೂಡಿತ್ತು. ಇದರಿಂದ ಜನರು ಆಶ್ಚರ್ಯಚಕಿತರಾದರು. ಸಿದ್ಧಾರೂಢರು ಓರ್ವ ಮಹಾತ್ಮನಿರಬೇಕೆಂದು ತಿಳಿದು ಅವರಿಗೆ ಎಲ್ಲರೂ ಸಾಷ್ಟಾಂಗವೆರಗಿದರು. ಅವರ ಪಾದ ಪೂಜೆಗಳಿಗೆ ನಮಸ್ಕರಿಸಿ ತಮ್ಮ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡ ಪುಣ್ಯಜೀವಿಗಳಾದೆವು ಎಂಬ ಭಾವದಿಂದ ಒಂದು ಕೃತಜ್ಞ ಭಾವವನ್ನು ಸಲ್ಲಿಸಿದರು ಸಿದ್ಧಾರೂಢರಿಗೆ. ಸಿದ್ಧಾರೂಢರು ಅಲ್ಲಿ ಒಬ್ಬ ಸಾಧು ಜ್ಞಾನೇಶ್ವರಿ ಮೂಲವನ್ನು, ಜ್ಞಾನೇಶ್ವರಿ ಅಂತಂದ್ರೆ ಇದು ಒಂದು ಜ್ಞಾನವನ್ನು ಹೇಳ್ತಿರ್ತಾರೆ. ಇವರು ಸಿದ್ಧಾರೂಢರು ಹೋಗಿ ಊರ್ಧ್ವ ಮೂಲದ ಒಂದು ಶ್ಲೋಕದ ಅರ್ಥವನ್ನು ಹೇಳುತ್ತಾರೆ. ಭಕ್ತರಿಗೆ ಮಾನವ ಜನ್ಮದ ಸಾರ್ಥಕತೆಯನ್ನು ಹೇಳುತ್ತಾರೆ. ನಾನಾರೆಂಬ ಅರಿವಿನ ಮೂಲವನ್ನು ಹುಡುಕಿಕೊಂಡು ಮೊದಲು ಮಾನವ ಜನ್ಮಕ್ಕೆ ಬಂದ ಮೇಲೆ ನಾವು ನಮ್ಮ ಕರ್ತವ್ಯವನ್ನು ಮಾಡುತ್ತಾ ಮೊದಲನೇ ಕರ್ತವ್ಯ ಏನೆಂದು ತಿಳಿದುಕೊಂಡು ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಲೇಬೇಕೆಂದು ಹೇಳುತ್ತಾ ನನ್ನ ಎರಡು ನುಡಿಗಾನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.